ತುರುವೇಕೆರೆ ತಾಲೂಕಿನ ಮಾಯಸಂದ್ರ ಹೋಬಳಿಯ ಬ್ಯಾಲಹಳ್ಳಿಯ ಶ್ರೀ ಉಡುಸಲಮ್ಮ (ಮಾರಮ್ಮ) ದೇವಿಯವರ ಮೂಲದೇವರ ದೇವಾಲಯದ ಜೀರ್ಣೋದ್ಧಾರಗೊಂಡ ಹಿನ್ನೆಲೆಯಲ್ಲಿ ದೇವಾಲಯದ ಇತಿಹಾಸವನ್ನ ಹಿರಿಯರಾದ ಯಾದವ ಸಮುದಾಯದ ಮುಖಂಡ ನೇರಲಕಟ್ಟೆ ಗೊಲ್ಲರಹಟ್ಟಿ ಎನ್.ಬಿ. ರಂಗರಾಮಯ್ಯನವರು ಮತ್ತು ಗಂಗಾಧರಯ್ಯ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಇತಿಹಾಸವನ್ನ ಬಿಚ್ಚಿಟ್ರು. ಜಿಲ್ಲೆಯ ಶಿರಾದಲ್ಲಿ ಬರಗಾಲ ಬಂದಾಗ ದೇವರನ್ನ ಗುಡಿಗೆ ತಂದು 100 ಆಡುಗಳನ್ನು ಕಟ್ಟಿ ಊರಿನ ಬಾರೆಯ ಮೇಲೆ ಆಡಿನ ಹಾಲಿನಲ್ಲಿ ಮಣ್ಣನ್ನ ಕೆಲೆಸಿ ದೇವಸ್ಥಾನವನ್ನ ಕಟ್ಟಲಾಗಿತ್ತು ಎಂದು ನಮ್ಮ ಹಿರಿಯರು ಹೇಳ್ತಾ ಇದ್ರು. ಇತ್ತೀಚೆಗೆ ಅದನ್ನ ಜೀರ್ಣೋದ್ಧಾರ ಮಾಡುವಾಗ ಆಡಿನ ಹಾಲನ್ನ ಬಳಸಲಾಗಿದೆ. ದೇವಸ್ಥಾನದಲ್ಲಿ 6 ಬೆನಕ ಮತ್ತು 1 ಬ್ಯಾಲಮ್ಮನ ವಿಗ್ರಹಗಳನ್ನ 12 ಹಳ್ಳಿಯವರುಗಳು ಸೇರಿ ದೇವಸ್ಥಾನವನ್ನ ಕಟ್ಟಿದ್ದಾರೆ ಎಂದರು. ಈ ದೇವರಿಗೆ ಗೊಲ್ಲ ಸಮುದಾಯ, ಅಕ್ಕಪಕ್ಕದ ಹಳ್ಳಿಯ ಗ್ರಾಮಸ್ಥರು, ದೇವಿಯ ಒಕ್ಕಲಿನವರು ಸಾಕಷ್ಟು ಇದ್ರು. ಆಂಧ್ರ ಪ್ರದೇಶದಲ್ಲಿಯೂ ಕೂಡ ಅಂದ್ರೆ ಹಿಂದೂಪುರ, ರೊಳ್ಳೆ ಸಹ ಒಕ್ಕಲಿದ್ದಾರೆ. ಹಿಂದಿನ ದೇವಸ್ಥಾನವನ್ನು ಸ್ಥಾಪಿಸಿ ಸುಮಾರು 400 ವರ್ಷಗಳು ಕಳೆದಿವೆ. ಈ ತಾಯಿಯ ಮಹಿಮೆ ಅಪಾರವಾದುದು. ಯಾವುದೇ ಕಷ್ಟ ಬಂದರೂ ಕೂಡ ಬಗೆಹರಿಸುವ ಶಕ್ತಿಯನ್ನ ಅಮ್ಮನವರು ಹೊಂದಿದ್ದಾರೆ. ಸುಮಾರು ವರ್ಷಗಳ ಹಿಂದೆ ನಮ್ಮ ಹಿರಿಯರು ಹೇಳಿದ ಹಾಗೆ ಜಾತ್ರೆಗೆ ತುಂಬಾ ಜನ ಸೇರುತ್ತಾರೆ ಎಂದರು. ನಮ್ಮ ಪೂರ್ವಜರು ಜಾತ್ರೆಯಲ್ಲಿ ಅಮ್ಮನವರಿಗೆ 400ರಿಂದ 500 ಬಲಿಗಾಗಿ ಕೋಣಗಳನ್ನು ಕಡಿಯಲಾಗುತ್ತಿತ್ತಂತೆ. ಆದರೆ ಈಗ ನಿಷೇಧವಿರುವ ಕಾರಣ ಯಾವುದೇ ಪ್ರಾಣಿ ಬಲಿ ನಡೀತಾ ಇಲ್ಲ ಅಂತ ತಿಳಿಸಿದರು. ಈ ದೇವಿಗೆ ಸುಮಾರು 5 ದಿನಗಳ ಕಾಲ ಅದ್ದೂರಿಯಾಗಿ ಜಾತ್ರೆ ನಡೆಯುತ್ತೆ. ಸುತ್ತಮುತ್ತಲ ಹಳ್ಳಿಗಳ ಲಕ್ಷಾಂತರ ಭಕ್ತರು ಸೇರ್ತಾರೆ ಎಂದು ಜಾತ್ರೆಯ ಇತಿಹಾಸವನ್ನ ಬಿಚ್ಚಿಟ್ರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ತಾಯಿಗಳೇ, ಯುವಕ ಮಿತ್ರರೇ, ಬಂಧುಗಳೇ, ವಿಶೇಷವಾಗಿ ಬ್ಯಾಲಹಳ್ಳಿ, ಯಾದವನಟ್ಟಿ, ನೇರಲಕಟ್ಟೆ, ತುಂಬೆಪುರ, ವರವನಘಟ್ಟ, ಕಪ್ಪೂರ್, ಅಂಗಡಿಗೆರೆ, ಚಿಕ್ಕಲ್ಲು, ಆರಳ್ಳಿ, ನೇರಲಕಟ್ಟೆ, ಯಾದವರಟ್ಟಿ, ಮುಗ್ಳೂರು ಯಾದವರಟ್ಟಿ, ಮಲ್ಲಿಗೆರೆ ಯಾದವರಟ್ಟಿ, ಆರಳ್ಳಿ ಹಟ್ಟಿ, ಸಿದ್ದಟ್ಟಿ.
ಮಾನ್ಯ ಶಾಸಕರಿಗೆ ಇಂಚು ಇಂಚು ಕೂಡ ಈ ಭಾಗದಲ್ಲಿ ಈ ಪಂಚಾಯತಿನಲ್ಲಿ ಏನ್ ಮಾಡಬೇಕು ಅನ್ನೋದು ಕೂಡ ಎಲ್ಲ ಚೆನ್ನಾಗಿ ಗೊತ್ತಿದೆ. ಅಂತ ಒಂದು ಅವರು ಕೂಡ ಬಹಳ ಉತ್ಸಾಹ ಇದೆ ಈ ಭಾಗದಲ್ಲಿ ನಾನು ಅಭಿವೃದ್ಧಿ ಮಾಡಬೇಕು ಅಂತ. ಹಿಂದಿನಿಂದಲೂ ಕೂಡ ಸಾಕಷ್ಟು ನೀರಾವರಿಗೆ ಒತ್ತು ಕೊಟ್ಟಿದ್ದಾರೆ, ಸಾಕಷ್ಟು ಅಭಿವೃದ್ಧಿಗಳಿಗೆ ಒತ್ತು ಕೊಟ್ಟಿದ್ದಾರೆ. ಈ ಜನಗಳ ಸೇವೆಯನ್ನು ಮಾಡೋದಕ್ಕೆ ನಾಲ್ಕನೇ ಬಾರಿ ಆಯ್ಕೆ ಆಗಿರೋದು ಬಹಳ ಸಂತೋಷದ ಕೆಲಸ. ಹಾಗೆಯೇ ಇನ್ನೊಂದು ಕೂಡ ಅವರಿಗೆ ಒಳ್ಳೆಯ ಆರೋಗ್ಯವನ್ನು ಕೊಡಿ ನಮ್ಮ ಮಹಾತಾಯಿ ಅಂತ ಹೇಳ್ತಾ, ಈ ಎಲ್ಲರೂ ಕೂಡ ಈ ಭಕ್ತ ಸಮೂಹದ ಮುಖಾಂತರ ದೇವಿಗೆ ನನ್ನ ಭಕ್ತಿ ಸಮರ್ಪಣೆಯನ್ನು ಮಾಡಿ ಈ ವೇದಿಕೆಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರೂ ಕೂಡ ವಂದಿಸಿ ಅಧ್ಯಕ್ಷರು ವಂದಿಸಿ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಉಡುಸಲಮ್ಮ, ಜೈ ಕನ್ನಡ ಮಾತೆ.
ಕಟ್ಟಿರುವಂಥದ್ದು ಉಡುಸಲಮ್ಮನ ದೇವರು.
ಆಡ್ನಾಲಲ್ಲಿ ಕಟ್ಟಿರೋದು ಮೊದಲು ಪೂರ್ವದಲ್ಲಿ.
ಹಾಂ ಹಾಂ ಹಾಂ
ಇತ್ತೀಚೆಗೆ ಅದನ್ನು ಕೆಡವಿ ನಾವು ಸ್ವಲ್ಪ ಆಡ್ನಾಲ್ ಹಾಕಿ ಆ ದೇವಸ್ಥಾನನ ಕಟ್ಟಡ ಮಾಡಿದ್ದೀವಿ.
ಹಾಂ
ಅಷ್ಟೊಂದು ಹಾಲು ತರಕ್ಕಾಗಲ್ಲ ಅಂತೇಳಿ ಈಗ ಹೊಸದಾಗಿ ನೂತನವಾಗಿ ದೇವಸ್ಥಾನ ನಿರ್ಮಿಸಿದ್ದೀವಿ.
6 ಬೆನಕ, ಒಂದು ಬ್ಯಾಲಮ್ಮನ ವಿಗ್ರಹ ಇಲ್ಲಿ ತಾಂಬಂದು 12 ಹಳ್ಳಿಯರು ಸೇರಿ ದೇವಸ್ಥಾನ ಮಾಡಿ ನಮ್ಮ ತಾಯಿಯ
ಸೇರಿ ಈಗ
ಇದರಿಂದ
ಹಲೋ ಹಾಂ ಬಂದೆ
ಅವಳ ಬಲ ಶಕ್ತಿಯಿಂದ 12 ಹಳ್ಳಿಯರು ಮಾಡಿ ಇದನ್ನು ಸಾಧನೆ ಮಾಡಿರೋದ್ರಿಂದ 20
ಬಂದೆ ಬಂದೆ. ಸುಮಾರು ಆಂಧ್ರಕ್ಕನ ಒಕ್ಲೈತೆ.
ಐತೆ.
ಆಂಧ್ರ ರೊಳ್ಳೆ, ಅಸ್ಸಾಂಪುರ, ಅಲ್ಲಿ ಹಿಂದೂಪುರ, ಅಲ್ಲಿಗನಲ್ಲೂ ಒಕ್ಲೈತೆ.
ಹಾಂ. ಎಷ್ಟು ವರ್ಷ ಆಗಿರ್ಬೋದು ದೇವಸ್ಥಾನ ಕಟ್ಟಿ ಅದು?
ಯಾವುದು ಅದು ಇದು ಈಗ ರೀಸೆಂಟಾಗಿ
ಇದ
ಅಲ್ಲ ಅಲ್ಲ, ಮೂಲ ದೇವಸ್ಥಾನ.
ಅದು ಮೂಲ ದೇವಸ್ಥಾನ ಭಾಳ ಒಂದು 300-400 ವರ್ಷ ಆಗಿದೆ.
ಮೂಲ 200-300 ವರ್ಷ
ಏನು ವಿಶೇಷತೆ ಏನು ದೇವಿದು?
ಅದು ವಿಶೇಷತೆ ಅಂದರೆ ಅದು ಸುಮಾರು ಆ ದೇವಿ ಭಾಳ ಮಹಿಮೆ ಭಾಳ ಅಪಾರ. ಕೇಳಿದ್ರೆ ನಾವು ಏನೇ ಕಷ್ಟಕಾಲ ಬಂದ್ರೂ ಒಂದು ಗಾಳಿ ಬಿಡಿಸೋದಲ್ಲಿ ಒಂದೇನೇ ಶಂಕೆ ಆಗಿರಲಿ, ಒಂದೇನೇ ಕಷ್ಟಕಾಲ ಬಂದಾಗ ಜಾಸ್ತಿ ಅದು ನಮ್ಮನ್ನು ಕಾಪಾಡ್ತಾಳ ತಾಯಿ.
ನಮ್ಮನ್ನ
ನಿದರ್ಶನ ಏನಾರ ಇದೆಯಾ? ಯಾವ್ದಾದ್ರು ನಿದರ್ಶನ ಏನಾರ ಇದೆಯಾ ಆ ಥರ ಪವಾಡಗಳಾಗಿರೋ ಅಂಥವು?
ಆಗಿದೆ ಆಗಿದೆ ಆಗಿದೆ.
ಆಗಿದೆ ಆಗಿದೆ.
ಯಾವ್ದಾರು ಒಂದು ನಿದರ್ಶನ ಹೇಳಿ ಒಂದು ಯಾವ್ದಾರು.
ಇಲ್ಲೇ ನಮಗೆ ಭಾಳ ಅಷ್ಟು ಜನ ಈ ನಮ್ಮ ಎದ್ರಿ ಸಂಖ್ಯೆ ಏನಾರ ಆಗಿ ಆ ಹಾಸ್ಪಿಟ್ಲಲ್ಲೂ ಆಗದಂಥ ಕಾಯಿಲೆನ ಇಲ್ಲಿ ಬಂದು ಮರೆ ಹಾಕಿ ಮರೆ ನೀರನ್ನು ಹಾಕ್ತಾರೆ.
ಮರೆ ಹಾಕಿ
ಪೂಜಾರಪ್ಪ ನಿಂಬೆಹಣ್ಣು ಮಂತ್ರಿಸಿ ಕುಯ್ತಾರೆ, ಆಗ ಅದು ನಿವಾರಣೆ ಆಗ್ತದೆ ಕಾಯಿಲೆ.
ಜಾತ್ರೆ ಏನಾರ ಆಗುತ್ತಾ ಇಲ್ಲಿ?
ಆಗುತ್ತೆ ವರ್ಷ ವರ್ಷ ದೊಡ್ಡ ಜಾತ್ರೆ.
ಜಾತ್ರೆ ಭಾಳ ಜಾತ್ರೆ ಆಗ್ತದೆ. ಮೊದಲಿಗೆ ಸುಮಾರು 400-500 ಕೋಣ ಬರೋದು ಜಾತ್ರೆಗೆ ಕಡಿಯಲಿಕ್ಕೆ. ಈಗ ಸರ್ಕಾರದಿಂದ ಗಾಸಿಗೆ ಮರೆ
200 ಮರಿ ಬರುತ್ತೆ ಇವಾಗ ಗಾಸಿಗೆಗೆ ಇವತ್ತುವೆ.
ಸರ್ಕಾರದಿಂದ ಯಾವಾಗ ಕೋಣ ಕಡಿಯಂಗಿಲ್ಲ ಅಂತ ಆದೇಶ ಬಂದ ಮೇಲೆ ಕಡಿಮೆ ಆಗಿದೆ.
ಎಷ್ಟು ದಿನದ ಜಾತ್ರೆ ಇದು?
ಇದು ಸುಮಾರು ಒಂದು ವಾರದ ಜಾತ್ರೆ, ಒಂದು ವಾರ ಜಾತ್ರೆ.
ಏನು ಮೊದಲನೇ ದಿನದಿಂದ ಕೊನೆ ದಿನವರೆಗೂ
ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ ಕೊನೆಯದು
ಬುಧವಾರ.
ಏನೇನು ನಡೆಯುತ್ತೆ?
ಇಲ್ಲಿ ಹಗಲು ಜಾತ್ರೆ ನಡೀತದೆ, ಆರತಿ, ಮಡೆ.
ಆರತಿ. ಮಂಗಳವಾರ.